Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದರೆ, ಇವತ್ತು ಆಯುಧ ಪೂಜೆ ಇದೆ. ಹಾಗಾಗಿ ಬೆಳಗ್ಗೆ ಎದ್ದು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೆ. ಅಂದರೆ ನಮ್ಮ ಮನೆಯವ್ರು ವರ್ಷ ವರ್ಷ ಮಾಡ್ತಾಯಿದ್ರು, ಸ್ವಲ್ಪ ಹೂವು ಕಟ್ಟೋಕ್ಕೆಲ್ಲ ಹೆಲ್ಪ್ ಮಾಡಿದರೆ ಸಾಕಿತ್ತು. ಆದರೆ ಈ ಸಲ ಅವರಿಗೆ ಸೊಂಟ ನೋವಿರೋದ್ರಿಂದ ನಾನೇ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದೀನಿ. ಅಂದರೆ ಅವರಿಗೇನು ಬಿಡೋಕ್ಕಾಗಲ್ಲ ಅಲ್ವಾ, ಎಲ್ಲ ಬಗ್ಗಾಡಿದರೆ ಸ್ವಲ್ಪ ಪ್ರಾಬ್ಲಮ್ ಇದೆ ಸೊಂಟ. ಹಾಗಾಗಿ ಎಲ್ಲ ನಾನು ಮಾಡ್ತಾಯಿದ್ದೀನಿ. ಅವರು ಎಲ್ಲ ಕುತ್ಕೊಂಡು ಏನು ಮಾಡಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಅಂದರೆ ಕುಂಬಳಕಾಯ್ದೆಲ್ಲ ಕ್ಲೀನ್ ಮಾಡೋದು, ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೂವಿನ ರೇಟ್ ಅಂತೂ ಮುಟ್ಟಾಗೆ ಇಲ್ಲ, ಇದೊಂದು ಹಬ್ಬದಲ್ಲಿ ಅಲ್ವಾ, ಎಲ್ಲ ಅದಾದ ಸೀಸನಲ್ಲಿ ಅದು ಜಾಸ್ತಿ ಆಗುತ್ತೆ. ನಾವಿಲ್ಲಿ ಇವತ್ತು ನಿನ್ನೆನೇ ತಂದಿಟ್ಕೊಂಡಿದ್ರು, ನಾವು ರಾತ್ರಿನೇ ಹೂವು ತಂದಿಟ್ಕೊಂಡಿದ್ರು. ಹಾಗೆ ಕಾರ್ ವಾಷಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿದ್ರು. ಆದರೂ ಫುಲ್ಲು ಅಂದರೆ ನಮ್ಮದು ರೋಡ್ ಸೈಡೇ ಮನೆ ಆಗಿರೋದ್ರಿಂದ ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ಅಪ್ಪ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದರು. ನಾನು ಹೂವನ್ನೆಲ್ಲ ಮುಡಿಸಿ ಎಲ್ಲ ನೋಡಿ ಹೇಗೆ ಕಾಣ್ತಾ ಇದೆ ನಮ್ಮನೆ ಆಟೋ ರಾಜ ಅಂತ. ಇಲ್ಲಿ ಕಾರು ಹಾಗೆ ಆಟೋ, ನನ್ನ ಮಗಂದು ಗಾಡಿ ನೋಡಿ, ನನ್ನ ಮಗಳ ಸೈಕಲ್ಲು, ನನ್ನ ಮಗನ ಸೈಕಲ್ಲು. ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ನಾನು ತಿಂಡಿಗೆ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ ಮತ್ತು ಪಲ್ಯ, ಬೀಟ್ರೋಟ್ ಪಲ್ಯ ಮಾಡಿದ್ದೆ. ನಾನು ರಾತ್ರಿನೇ ಬೀಟ್ರೋಟ್ ಪಲ್ಯ ಮಾಡಿಟ್ಕೊಂಡಿದ್ದೆ, ನನಗೆ ಬೆಳಗ್ಗೆ ಆಗಲ್ಲ ಅಂತ ಹೇಳಿ. ಹಾಗಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಶಾಪಿಗೆ ಬರಬೇಕಿತ್ತು, ಅಲ್ಲೂ ಸ್ವಲ್ಪ ಪೂಜೆ ಮಾಡ್ಕೊಳ್ಬೇಕಿತ್ತು ಅಲ್ವಾ, ಹಾಗಾಗಿ ಅಲ್ಲಿಗೆ ಬಂದೆ. ನಾವು ಅಂಗಡಿ ಪೂಜೆ ಮಾಡೋದು ದೀಪಾವಳಿಲಿ ಮಾಡ್ತೀವಿ, ಇವಾಗ ಮಾಡಲ್ಲ.
ಫ್ರೆಂಡ್ಸ್, ಇವಾಗ ಶಾಪಿಗೆ ಬಂದಿದ್ದೀನಿ. ಕೆಲಸ ಎಲ್ಲ ಮುಗ್ದಿದೆ ಇವಾಗ. ಅಂದರೆ ಕೆಲಸ ಅಂದರೆ ಇನ್ ಸ್ಟಾರ್ಟ್, ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ಸ್ವಲ್ಪ ಪೂಜೆ ಮಾಡಿಕೊಂಡು ಆಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಬ್ಯುಸಿ ಇದೆ, ಮದುವೆ ಬಟ್ಟೆಗಳು ಬಂದಿದೆ, ಹಾಗಾಗಿ ವಿಡಿಯೋ ಮಾಡೋದು ತುಂಬ ಕಷ್ಟ ಆಗುತ್ತೆ ಇವಾಗ. ತುಂಬ ಅಂದರೆ ತುಂಬ ಬ್ಯುಸಿ ಆಗಿದೆ ಇವಾಗ. ತುಂಬ ಬಟ್ಟೆಗಳು ಸ್ಟಿಚಿಂಗ್ ಇದೆ, ಹಾಗಾಗಿ ನನಗೆ ಫುಲ್ ವೀಡಿಯೋ ಮಾಡೋಕ್ಕಾಗಲ್ಲ. ನೋಡೋಣ, ಆದರೆ ಟ್ರೈ ಮಾಡ್ತೀನಿ. ಅಂದರೆ ಕಸ್ಟಮರ್ ಇರ್ತಾರೆ ಅಲ್ವಾ, ಅದ್ರ ಮಧ್ಯೆ ವೀಡಿಯೋ ಎಲ್ಲ ಮಾಡ್ತಾ ಕೂರೋಕ್ಕಾಗಲ್ಲ. ಮತ್ತು ಕಸ್ಟಮರ್ ಇರುವಾಗ ಕ್ಯಾಮ್ರಾ ಇಟ್ಕೊಂಡು ಇಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡೋಣ ಅಂತ ಅಂದ್ಕೊತೀನಿ. ಆದರೆ ಕ್ಯಾಮ್ರಾ ಇಟ್ಕೊಂಡು ಮಾಡೋಷ್ಟೊತ್ತಿಗೆ ಯಾರಾದರೂ ಐಬ್ರೋಸ್ ಮಾಡಿ ಹಾಗೆ ಹೀಗೆ ಸ್ಟೂಡೆಂಟ್ ಎಲ್ಲ ಇರ್ತಾರೆ, ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ಮುಂದಕ್ಕೆ. ಆದರೆ ಇವಾಗ ಅರ್ಜೆಂಟಾಗಿ ನನಗೆ ಇವಾಗ ಎರಡು ಕುಚ್ಚ ಹಾಕೋಕ್ಕೆ, ಅಂದರೆ ಸ್ಟೂಡೆಂಟ್ ಕುಚ್ಚ ಹಾಕ್ತಾರೆ, ಅವರಿಗೆ ಜಿಗ್ಜಾಗ್ ಮಾಡಿ ರೆಡಿ ಮಾಡಿಕೊಡ್ಬೇಕು. ಹಾಗೆ ಬ್ಲೌಸು ಫಿನಿಶಿಂಗ್ ಮಾಡೋಕ್ಕೆ ಬ್ಲೌಸು ಸ್ಟಿಚಿಂಗ್ ಮಾಡಬೇಕು. ಅರ್ಜೆಂಟ್ ಇದೆ, ಮದುವೆ ಬಟ್ಟೆಗಳು ಬಂದಿದೆ. ಇಲ್ಲಿ ನೋಡಿ, ನೋಡಿ, ಇದೆಲ್ಲ ಇವಾಗ ಬಟ್ಟೆಗಳು ಬಂದಿರೋದು ಎಲ್ಲ ಇರೋದು ಸ್ಟಿಚ್ಚಿಗೆ. ನೋಡಿ, ಇವೆಲ್ಲ ಸ್ಟಿಚಿಂಗ್ ಆಗಬೇಕು. ಇದು ಎರಡನ್ನ ಕುಚ್ಚು ಹಾಕಬೇಕು, ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ಸಿಗ್ಜಾಕ್ ಮಾಡಿ ರೆಡಿ ಮಾಡಿಟ್ರೆ ಅವ್ರು ಬಂದು ಕುಚ್ಚು ಹಾಕ್ಕೊಳ್ತಾರೆ. ನಾನು ಅಷ್ಟೊತ್ತಿಗೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ನಂದು ಇನ್ನು ಮಧ್ಯಾಹ್ನ ವೀಡಿಯೋ ಮಾಡ್ತೀನಿ, ಈಗ ಆಗಲ್ಲ ವೀಡಿಯೋ ಮಾಡೋಕ್ಕೆ. ಈಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಓಕೆ, ಬಾಯ್. ಇವಾಗ ಮನೆಗೆ ಊಟ ಮಾಡೋಣ ಅಂತ ಹೇಳಿ ಬಂದಿದ್ದೆ. ನನ್ನ ಮಗನಿಗೆ ಊಟ ಮಾಡಿಸಿ ನಾನು ಅವನ್ನ ಮಲಗಿಸಿ ನಾನು ಶಾಪಿಗೆ ಹೊರಡ್ತೀನಿ. ಟೈಮ್ ಬಂದು ನನಗೆ ಮಧ್ಯಾಹ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಟೈಮು 5 o'clock ಆಗಿದೆ. ನಾನಿವಾಗ ಮನೆಗೆ ಹೊರಡ್ತೀನಿ. ಇವತ್ತು ಟೋಟಲ್ 3 ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಒಂದೆರಡು ಕಟ್ಟಿಂಗ್ ಮಾಡಿದ್ದೀನಿ, 3 ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೀನಿ. ಹಾಗೆ ಐಬ್ರೋಸ್ ಎಲ್ಲ ಇತ್ತು, ಮತ್ತು ಬಟ್ಟೆ ಎಲ್ಲ ತೊಗೊಳಕ್ಕೆ ಬಂದಿದ್ದರು, ಹಾಗಾಗಿ ಆಗಲಿಲ್ಲ ಮಾಡೋಕ್ಕೆ. ಈಗ ಕಟ್ಟಿಂಗ್ ಮಾಡಿರ್ತೀನಿ. ಇವತ್ತು ಟೈಮ್ ಆಗಿದೆ, ದೇವಸ್ಥಾನಕ್ಕೆ ಬೇರೆ ಹೋಗೋಕ್ಕಿದೆ ಇವತ್ತು. ಫ್ರೆಂಡ್ಸ್ ನೋಡಿ, ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡಿರೋದು ಅಂದರೆ ವರ್ಕ್ ಬ್ಲೌಸ್ ಇದು. ವರ್ಕ್ ಇತ್ತು, ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿರೋದು. ಇದೊಂದು ಬ್ಲೌಸು ಫ್ರೆಂಡ್ಸ್, ಇನ್ನೊಂದು ಬ್ಲೌಸು ಇದು ನೋಡಿ, ಇದು ಮಿಷಿನ್ ವರ್ಕೆ ನೋಡಿ. ಹಾಗೆ ಸ್ಲೀವ್ ಬಫ್ ಬೇಕು ಅಂತ ಹೇಳಿದರು, ಬಫ್ ಇಟ್ಟು ಸ್ಟಿಚ್ ಮಾಡಿರೋದು ಇದು. ನೆಕ್ ನೋಡಿ ಹೇಗೆ ಬಂದಿದೆ ಅಂತ. ಇನ್ನೊಂದು ಬ್ಲೌಸು ಮಾಮೂಲಿ ಬ್ಲೌಸು, ಅದು ಫಿನಿಶಿಂಗಿಗೆ ಇಟ್ಕೊಂಡು ಹೋಗಿದ್ದಾರೆ. ನಾನು ಇವತ್ತು ಇದು ವರ್ಕ್ ಬ್ಲೌಸ್ 2 ಸ್ಟಿಚ್ ಮಾಡಿದ್ದೇನೆ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ನನ್ನ ಮಗನೆಲ್ಲ ರೆಡಿ ಮಾಡಿಕೊಂಡು ನಾವು ಇವಾಗ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅಂದರೆ ನಮ್ಮದು ಮನೆ ದೇವರು, ಅಲ್ಲಿ ನಾಳೆ ಕೆಂಡ ಎಲ್ಲ ಇದೆ. ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನಾಳೆ ಫುಲ್ಲು ರಶ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತ ಇವಾಗ ಫ್ರೀ ಇರುತ್ತೆ ಅಲ್ವಾ ಅಂತ ಹೇಳಿ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ ಇವಾಗ. ಇದು ನಮ್ಮದು ಮನೆ ದೇವರು ಕಾಲಭೈರವ ಅಂತ ಹೇಳಿ. ಎಲ್ಲ ನಾಳೆ ಬರ್ತಾರೆ. ನನಗೆ ಸ್ವಲ್ಪ ಕಾಲು ನೋವು ಇದೆಯಲ್ವಾ, ಅದಕ್ಕೋಸ್ಕರ ನನಗೆ ಬರೋಕ್ಕಾಗಲ್ಲ ನಾಳೆ, ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಇವತ್ತು ಹಣ್ಕಾಯಿ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲಿಂದ ಮತ್ತೆ ಅಂದರೆ ದುರ್ಗಿ ಕೂರಿಸಿದ್ದಾರೆ ನಮ್ಮದು ಗಣಪತಿ ದೇವಸ್ಥಾನದಲ್ಲಿ. ಇವಾಗ ಅಲ್ಲಿಗೆ ಹೋಗಬೇಕು. ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಇವಾಗ ಇಲ್ಲಿ ಮುಗೀತು. ಈಗ ನಾವು ಅಲ್ಲಿಗೆ ಹೊರಡ್ತೀವಿ. ಇವಾಗ ನೋಡಿ, ಇಲ್ಲಿ ನಾವು ದುರ್ಗಿ ಕೂರಿಸಿದ್ರು ಅಲ್ವಾ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಅಂದರೆ ನಾಳೆ ಬಿಡೋದು ದುರ್ಗಿನ, ಹಾಗಾಗಿ ಅವತ್ತಿನ ಹಿಂದಿನ ದಿನ ಫಂಕ್ಷನ್ ಎಲ್ಲ ಮಾಡಿದರು, ಹಾಗಾಗಿ ಬಂದಿದ್ವಿ ನಾವು.
ವಿಡಿಯೋನಾದ್ರು ನೆಟ್ಟಗ್ ಮಾಡೆ.
ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಇತ್ತು. ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ನನ್ನ ಮಗ ಹಠ ಮಾಡಿದರೆ ನಾವು ಬಂದುಬಿಡ್ತಿದ್ವಿ. ಹಾಗೆ ನನ್ನ ಮಗ ಸುಮ್ಮನೆ ಆರಾಮಾಗಿ ಆಟ ಆಡ್ಕೊಂಡಿದ್ದ. ಅವನಿಗೆ ಲೈಟಿಂಗ್ಸು, ಜನ ಎಲ್ಲ ಕಂಡ್ರಲ್ವ, ಹಾಗಾಗಿ ಖುಷಿಯಿಂದ ಆಟ ಆಡ್ಕೊಂಡಿದ್ದ. ಸ್ವಲ್ಪ ಹೊತ್ತು ನೋಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ ನೋಡಿ ಫ್ರೆಂಡ್ಸ್. ಓಕೆ, ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you, bye.